ವೀಕ್ಷಕರೇ, ಇ- ಇವತ್ತಿನ ಒಂದು ರಾಜಕೀಯ ಪ್ರಸ್ತುತ ಪ್ರಸ್ತುತದಲ್ಲಿ ಹೊಸ ವಿಷಯ ಒಂದು ಬರ್ತಾ ಇದೆ. ಹಿಂದೆ ಕೋಡಿ ಶ್ರೀಗಳು ಒಂದು ಭವಿಷ್ಯ ಹೇಳಿದರು, ನವೆಂಬರ್ ನಂತರ ಒಂದು ದೊಡ್ಡ ರಾಜಕೀಯ ವಿಪ್ಲವ ರಾಜಕೀಯ ವಿಪ್ಲವ ಆಗುತ್ತೆ ಅಂತ ಹೇಳಿದರು. ಅದರಂತೆ ಈಗ ಟಿ ವಿಗಳಲ್ಲಿ ಎಲ್ಲದರಲ್ಲೂ ರಾಜಕೀಯ ಏನು ನಡೀತಾ ಇದೆ, ಏನೇನು ಆಗ್ತಾ ಇದೆ, ಸೀಟ್ಗೋಸ್ಕರ ಒಂದು ಅಧಿಕಾರಕ್ಕೋಸ್ಕರ ಏನೆಲ್ಲ ಮಾಡಬೇಕು, ಏನೆಲ್ಲ ಕಸರತ್ತು ನಡೆಸಬೇಕು ಅಂತ ಈ ವಿಷಯಗಳು ಚರ್ಚೆಗಳು ನೋಡಿ ಮುಖಾಮುಖಿ. ಇವತ್ತು ರಾತ್ರಿ ಏನೋ ಇಬ್ಬರು ಸೇರ್ಕೊಂಡು ಮೀಟಿಂಗ್ ಮಾಡಿದರು ಅಂತಾರೆ, ಅದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ಸುಳ್ಳು ಗೊತ್ತಿಲ್ಲ. ಆದರೆ ಈ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಶೇರಿಂಗ್ ಏನಿದೆ, ಎರಡೂವರೆ ವರ್ಷ ನೀ ಮಾಡು, ಎರಡೂವರೆ ವರ್ಷ ನಾ ಮಾಡ್ತೀನಿ ಅಂತ, ಅದು ಐದು ಜನ ಒಂದು ನಾಲ್ಕು ಗೋಡೆಗಳ ಮಧ್ಯೆ ನಡೆದಿದೆ. ಅದು ಪೊಲಿಟಿಕಲ್ ಪಬ್ಲಿಕ್ ಆಗಿ ಬಂದಿಲ್ಲ. ಹೀಗಾಗಿ ಈ ಈ ಥರ ಯಾರು ಅಥವಾ ಯಾರು ಸಹ ಇದ್ರು ಇಂಥವ್ರು ಅಂತ ಹೇಳಿದರೆ ಅದೊಂಥರ ಸ್ವಲ್ಪ ಚೆನ್ನಾಗಿರ್ತದೆ. ಇಂಥ ರಾಜಕೀಯ ವಿಪ್ಲವದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ದ ಏನಾಗುತ್ತೆ ಈಗ ಡಿ ಕೆ she ಅವರು ಹೇಳ್ತಾ ಇರೋದು ಪಟ್ಟಿಟ್ಕೊಂಡು ಏನು ಹೇಳ್ತಾ ಇದ್ದಾರೆ, ಇಲ್ಲ ನೀವು ಹೇಳದಂತೆ ನಡ್ಕೋಬೇಕು ಅಂತ. ಇಲ್ಲ ಇಲ್ಲ ಸಿದ್ದರಾಮಯ್ಯ ಏನು ಹೇಳ್ತಾರೆ, ನಾನೇ ಅಧಿಕಾರಕ್ಕೆ ಮುಂದುವರಿತೀನಿ, ನೆಕ್ಸ್ಟ್ ಕೂಡ ನಾನೇ ಮುಂದೆ ಮುಖ್ಯಮಂತ್ರಿ ಆಗ್ತೀನಿ ಅಂತ. ಅದು ಕೂಡ ಇವರು ಸಮಜಾಯಿಷಿ ಉತ್ತರ ಕೊಡ್ತಾರೆ. ನಡೀತಿರುವಾಗ ಏನಪ್ಪ ಆಗ್ಬೋದು, ಈಗೇನಾಗ್ಬೋದು? ಈಗ ಡಿ ಕೆ she ಒಂದು ಬಣ ಒಂದು ಆಗ್ಬೋದು, ಮತ್ತು ಸಿದ್ದರಾಮಯ್ಯನ ಬಣ ಆಗ್ಬೋದು. ಈಗ ರಾಜಕೀಯ ಪಡಸಾಲೆಯಲ್ಲಿ ಏನಪ್ಪ ನಡೀತಾ ಇದೆ ಅಂತಂದರೆ ಒಂದು ಚರ್ಚೆ ನಡೀತಾ ಇದೆ, ಇಲ್ಲ ವಿರೋಧ ಪಕ್ಷಗಳ ಜೊತೆ ಕೈ ಕೈ ಜೋಡಿಸಿ ಏನಾದ್ರು ಬೆಂಬಲ ತಗೊಂಡು ಸರ್ಕಾರ ರಚನೆ ಮಾಡ್ತಾರ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ ಅಷ್ಟೇ. ರಾಜಕೀಯ ಪಡಸಾಲೆಯಲ್ಲಿ ಅದೊಂದು ಚರ್ಚೆ ಆಗ್ತಾ ಇದೆ. ಎಷ್ಟು ಮಟ್ಟಿಗೆ ಚರ್ಚೆ ಆಗ್ತಾ ಇದೆ ಅಂತಂದರೆ, ಅಪ್ಪಿತಪ್ಪಿ ಏನಾದ್ರು ಸಿದ್ದರಾಮಯ್ಯ ಬಿಟ್ಕೊಟ್ಟಿಲ್ಲ, ಈಗ ಈಗ ಹೊಸ ತಂತ್ರ ಏನು ನಡೀತಾ ಇದೆ ಅಂತಂದರೆ, ಇಲ್ಲ ಈಗ ಮೂರು ವರ್ಷವರೆಗೂ ನಾನು ಇರ್ತೀನಿ, ನೆಕ್ಸ್ಟು ಎರಡು ವರ್ಷ ನೀವು ಮಾಡೋದು ತ್ರೀ ಇಷ್ಟು ಟು ತ್ರೀ ಇಷ್ಟು ಟು ಎರಡು ವರ್ಷ ನೀವು ಮಾಡಿ ಅಂತ ಒಂದು ವರ್ಷ ತೆಗಿತಾರೆ. ಇದಲ್ಲ ಇದಲ್ಲ ಏನಾಗ್ಬಿಟ್ಟು ನೆಕ್ಸ್ಟ್ ಇನ್ನೊಂದ್ಸಲ ಏನು ಮಾಡೋದು, ಇಲ್ಲ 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 ಮೂರುವರೆ ಇನ್ನು ಒಂದೂವರೆಯಿಂದ ಮಾಡ್ಕೋ ಅಂತ ಹೇಳ್ಬೋದು. ಇದೇ ಥರ ಮುಂದುವರೆದು ಕಡೆಯವರೆಗೂ ಸಿದ್ದರಾಮಯ್ಯನೂ ಹೋಗ್ಬೋದು, ಹೋಗೋದಕ್ಕೆ ಚಾನ್ಸಸ್ ಇದೆ. ಸಿದ್ದರಾಮಯ್ಯ ಈಗಾಗಲೇ ಪೊಲಿಟಿಕಲ್ ಅವರು ಹೇಳಿರುವಂತೆ, ಯಾರು ಪ್ರತಾಪ್ ಸಿಂಹ ಅವರೆಲ್ಲ ಹೇಳಿರುವಂತೆ, ಇವರು ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಬಿಟ್ಕೊಳಕ್ಕಾಗಲ್ಲ, ಬಿಟ್ಕೊಡಲ್ಲ ಅಂತ ಒಂದು ಚಾಲೆಂಜ್ ಕೂಡ ಹಾಕಿದ್ದಾರೆ ಒಂದು ರೀತಿಲಿ. ಇದು ಏನಾಗ್ಬೋದು ಅಂತ ಒಂದು ಅನಿರೀಕ್ಷಿತ ಬೆಳವಣಿಗೆ ಏನಾಗ್ಬೋದು ಅಂತ ಎಲ್ಲರ ಕುತೂಹಲ. ಒಂದು ರೀತಿಲಿ ಸ್ವಲ್ಪ ಸಿದ್ದರಾಮಯ್ಯ ಅವರಿಗೆ ಏನಾದ್ರು ರಾಜಕೀಯ ಪಡಸಾಲೆಯಲ್ಲಿ ಕೇಳಬರ್ತಾ ಇರೋ ವಿಷಯ. ಅವ್ರಿಗೇನಾದ್ರು ಬಂದು ಏನಾದ್ರು ಈ ಲೋಕಸಭೆನೇ, ಅಯ್ಯೋ ಲೋಕಸಭೆ ಅಂತೀನಿ, ಈಗ ವಿಧಾನಸಭೆ ಏನಿದೆ ಅದೇನಾದ್ರು ವಿಸರ್ಜಿಸ್ಬಿಟ್ರೆ ಏನಪ್ಪ ಅನ್ನೋದು ಒಂದು ಮಹತ್ವದ ಘಟ್ಟ ಆಗಿದೆ. ಅದು ಎಲ್ಲರಲ್ಲೂ ಒಂದು ಸಾರ್ವಜನಿಕರಲ್ಲೂ ಚಿಂತನೆ ಆಗಿದೆ. ಅದರಲ್ಲೂ ಸಾರ್ವಜನಿಕರಿಗೆ ಹೆಚ್ಚಾಗಿ ರಾಜಕೀಯ ಪಡಸಾಲೆಯಲ್ಲಿ ಇದೊಂದು ಮಹತ್ವದ ಬೆಳವಣಿಗೆಯಾಗಿದೆ. ಎಲ್ಲ ಸರ್ಕಸ್ ಮಾಡ್ತಾ ಇದ್ದಾರೆ ಅಂದರೆ ಟೆಂಪಲ್ ರನ್ನು ಇದೆಲ್ಲ ಮಾಡ್ತಾ ಇದ್ದಾರೆ. ಇವರು ಪವರ್ ಶೇರಿಂಗ್ ಆದಾಗ ಏನು ಮಾತುಕತೆ ನಡೆದಿತ್ತೋ ಅದರಂತೆ ನಡೆಯಬೇಕು ಅಂತ ಈಗಲೂ ಕೂಡ ಪಟ್ಟು ಬಿಡದೆ ಕೂತಿದ್ದಾರೆ. ಈಗಾಗಲೇ ಕೋಡಿ ಶ್ರೀಗಳು ಹೇಳಿದಂತೆ ವಿಪ್ಲವ ನಡೀತಾ ಇದೆ. ಅದಷ್ಟೇ ಅಲ್ಲದೆ ಈ ಹೈಕಮಾಂಡ್ ಇವರಿಬ್ಬರು ಜಗಳದಲ್ಲಿ ಏನಾಗುತ್ತೆ, ಬಿಸಿ ತುಪ್ಪ ನುಂಗಲಾರದ ಬಿಸಿ ತು ಬಿಸಿ ತುಪ್ಪದಂತೆ ಹೈಕಮಾಂಡ್ಗೂ ಕೂಡ ಸೃಷ್ಟಿಯಾಗ್ಬಿಟ್ಟಿದೆ. ಏನಪ್ಪ ಮಾಡೋದು ಅಂತ. ಎಲ್ಲ ರಾಜ್ಯದಲ್ಲಿ ಬಿ ಜೆ ಪಿ ಇದೆ, ಕರ್ನಾಟಕದಲ್ಲಾದರೂ ಇಲ್ಲಾದರೆ ಸ್ವಲ್ಪ ಕಾಂಗ್ರೆಸ್ಗಳಿದೆ, ಬೇರೆ ಬೇರೆ ಕಡೆ ಒಂದೆರಡು ಕಡೆ ಇದೆ. ಅದನ್ನಾದರೂ ಉಳಿಸ್ಕೊಳ್ಳೋಣ ಅಂತಂದರೆ ಈಗ ಕಾ ಹೈಕಮಾಂಡ್ ಕೈಲಿ ಅದು ಅವ್ರಿಗೂ ಕೂಡ ಏನು ಗೋಚರಿಸ್ತಾ ಇಲ್ಲ. ಆ ರೀತಿಯ ಒಂದು ವ್ಯವಸ್ಥೆ ಉಂಟಾಗಿದೆ. ಹೈಕಮಾಂಡ್ಗೂ ಕೂಡ ಅವ್ರಿಗೆ ತಲೆ ಬಿಸಿ ಆಗಿದೆ. ಈಗ ರಾಹುಲ್ ಗಾಂಧಿ ಅದೇನು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಇವೆರಡರ ನಡುವೆ ಇದೆಲ್ಲ ಲಾಭ ಯಾರಿಗೆಪ್ಪ ಅಂತಂದರೆ ಬಿ ಜೆ ಪಿಗೆ. ಬಿ ಜೆ ಪಿಗೆ ದೊಡ್ಡ ಲಾಭ ಆಗುತ್ತೆ. ಈ ಹೈಕಮಾಂಡ್ ತೀರ್ಮಾನ ಅದಾದಷ್ಟು ಬೇಗ ಆದಷ್ಟು ಒಳ್ಳೆಯದು. ಆದಂತೆ ಈಗಾಗಲೇ ಎಷ್ಟೋ ಜನ ಬಾಲಕೃಷ್ಣ ಅವರು ಮಾಗಡಿ ಹೋಗಿ ನಿನ್ನೆ ಕೂಡ ಬಂದಿದ್ದಾರೆ ವಾಪಸ್ಸು. ಸರ್ ಏನು ಯಶಸ್ವಿ ಆಯಿತು ಇಲ್ವೋ ಗೊತ್ತಿಲ್ಲ, ಇಲ್ಲಿ ಯಾರು ಗುಟ್ಟನ್ನು ಬಿಟ್ಕೊಡಲ್ಲ, ಎಲ್ಲ ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳ್ತಾರೆ. ಆದರೆ ಹೈಕಮಾಂಡ್ಗೆ ಇವರೊಬ್ಬರನ್ನ ಯಾರನ್ನ ಆಯ್ಕೆ ಮಾಡಬೇಕು? ಈಗ ಒಂದು ಅರ್ಥದ ಪ್ರಕಾರ ಸಿದ್ದರಾಮಯ್ಯ ಈಗ ತ್ರೀ ಇಷ್ಟು ಟೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಇವರು ಒಪ್ತಾರಾ? ಒಪ್ಪಲ್ಲ, ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಡಿ ಕೆ ಶಿವಕುಮಾರ್ ಒಪ್ಪಲ್ಲ. ಹೀಗಾಗಿ ಏನಾಗ್ಬೋದು ಈ ನೆಕ್ಸ್ಟು ಅನ್ನೋದೇ ಒಂದು ಕುತೂಹಲ ಆಗ್ತಾ ಇದೆ. ಅದಷ್ಟೇ ಅಲ್ಲ, ಎಂಥ ಹೈ ಡ್ರಾಮಾ ನಡೀತಾ ಇದೆ ಅಂತಂದರೆ ಇವರಿಬ್ಬರು ಯಾರು, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರು, ಇವರಿಬ್ಬರು ಎಷ್ಟು ಮಟ್ಟಿಗೆ ಸ್ಟ್ರಾಂಗು ಅಂದರೆ ಈ ಬಂಡೆ ಇದೆಯಲ್ಲ, ಬಂಡೆನ ಒಂದು ಸುತ್ತಿಗೆಯಿಂದಾಗಲಿ ಅಥವಾ ಕೈಯಿಂದಾಗಲಿ ಚೂರು ಮಾಡೋಕ್ಕಾಗಲ್ಲ. ಅಂಥ ಶಕ್ತಿಯುತವಾದ ಬಂಡೆ ಇವ್ರು ಹೇಗೆ ಅವ್ರನ್ನ ಎದುರಿಸೋಕೆ ಸಿದ್ದರಾಮಯ್ಯ ಎದುರಿಸ್ತಾರೆ ಅನ್ನೋದು ರಾಜಕೀಯ ವಿಪ್ಲವದಲ್ಲಿ, ಈ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಾ ಕೊಡೆ ನೀ ಬಿಡೆ, ನಾ ಕೊಡೆ ನೀ ಬಿಡೆ ಅಂತ ಒಂದು ಇಬ್ಬರಲ್ಲೂ ಜಗ ಹಗ್ಗ ಜಗ್ಗಾಟ ಜೋರಾಗಿ ನಡೀತಾ ಇದೆ ಅಂದರೆ ತಪ್ಪೇನಿಲ್ಲ. ಮತ್ತು ಇವು ಶಿವಕುಮಾರ್ ಏನು ಹೇಳ್ತಾರೆ, ನೀವು ವಚನ ತಗೊಂಡಿದ್ರಿ, ವಚನ ಭ್ರಷ್ಟ ಸರ್ಕಾರ, ವಚನ ಭ್ರಷ್ಟ ಸರ್ಕಾರ ಅಂತ ಒಂದು ಹೇಳ್ತಾರೆ. ಜೊತೆಗೆ ಇನ್ನೊಂದೇನಾದ್ರು ಒಂದು ತಂತ್ರಗಳನ್ನ ಉಪಯೋಗಿಸಿ ಏನಾದ್ರು ಒಂದು ಕುತಂತ್ರಗಳು, ಕಾನ್ಸ್ಪಿರೆನ್ಸಿ ಒಳಸಂಚುಗಳನ್ನು ಉಪಯೋಗಿಸಿ ಏನಾರೋ ಒಂದು ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಇದಕ್ಕೆ ರಾಜಕೀಯ ಪಡಸಾಲೆ ಇದೆಲ್ಲ ನಡೀತಾ ಇದೆ. ಯಾವ ಥರ ಕಾನ್ಸ್ಪಿರೆನ್ಸಿ? ಒಂದು ರೀತಿಯಲ್ಲಿ ಬಾಹ್ಯ ಬೆಂಬಲ ತಗೊಳ್ಳೋದಾ ಬಿ ಜೆ ಪಿಯಿಂದ? ಅದು ಸ್ವಲ್ಪ ಕಷ್ಟನೇ. ಬಾಹ್ಯ ಬೆಂಬಲ ತಗೊಳ್ಳೋದು ತುಂಬ ಕಷ್ಟನೇ. ಈಗ ಶತ್ರುವಿನ ಶತ್ರು ಮಿತ್ರ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ರೆ ಏನು ಮಾಡ್ತೀರಾ? ಶತ್ರುವಿನ ಶತ್ರು ಮಿತ್ರ. ಹಾಂ, ಈಗ ಸದಾನಂದ ಗೌಡರು ಹೈಕಮಾಂಡ್ ಹೇಳಿದ್ರೆ ಅದು ಏನು ಮಾಡ್ತಾರೋ ಅದಕ್ಕೆ ಒಪ್ಕೊಳ್ಳೋಕ್ಕೆ ಸಾಧ್ಯ, ಒಪ್ಕೊಳ್ಳೋಕೆ ಒಪ್ಕೊಳ್ಳ ಒಪ್ಕೊಳ್ಬೇಕು ಬಿ ಜೆ ಪಿ ಹೈಕಮಾಂಡ್ ಪ್ರಕಾರ ಅಂತ ಹೇಳಿದ್ರೆ. ಆದರೆ ಹೈಕಮಾಂಡ್ ಅಂತೂ ಒಪ್ಕೊಳ್ಳುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ರಾಜಕೀಯ ಅವರ ವಲಯಕ್ಕೆ ಬಿಟ್ಟಿದೆ ಹೊರತು, ಅವ್ರಿಗೆ ಬಿಟ್ಟಿದೆ ಹೊರತು ನಾವೇನು ಡಿಸೈಡ್ ಮಾಡೋಕ್ಕಾಗಲ್ಲ. ಈ ರೀತಿಯ ಒಂದು ಚರ್ಚೆ ನಡೀತಿರುವಾಗ ಈ ರಾಜಕೀಯ ರಾಜಕೀಯ ಈ ರಾಜಕೀಯ ಅರಾಜಕತೆ ರಾಜಕೀಯ ಅರಾಜಕತೆ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ? ಕೊನೆಗೆ ವಿರೋಧ ಪಕ್ಷಗಳವರು ಕೂಡ ಈ ಥರ ರಾಜಕೀಯ ಅರಾಜಕತೆ ಆಗ್ತದೆ. ಈಗ ಸದನದಲ್ಲಿ ಈ ಸದನ ನಡೆಸೋಕ್ಕಾಗ್ತಾ ಇಲ್ಲ, ಬೇರೆ ಸಾರ್ವಜನಿಕಗಳಲ್ಲಿ ವಲಯಗಳಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಇದೆ, ಕುಂಠಿತ ಆಗ್ತಾ ಇದೆ ಅಂತ ನಾಳೆ ದಿವಸ ಹೋಗಿ ಏನು ಮಾಡ್ಬೋದು? ರಾಷ್ಟ್ರಪತಿ ಆಳ್ವಿಕೆ ತನ್ನಿ ಅಂತ ಬಿ ಜೆ ಪಿಯವರು ಕೂತ್ಕೊಳ್ಬೋದು. ಎಲ್ಲ ಕ ಇವರಿಬ್ಬರು ಜಗಳ ಆಗ್ತಾ ಇದೆ, ಇವರಿಬ್ಬರು ತುಂಬ ಕುರ್ಚಿಯಲ್ಲಿದ್ದಾರೆ, ಅರಾಜಕತೆಗಳಾಗ್ತಾ ಇದೆ ಅಂತ ಹೇಳಿ ರಾಷ್ಟ್ರಪತಿ ಆಳ್ವಿಕೆ ತರೋದ್ರಲ್ಲಿ ಬಿ ಜೆ ಪಿಯವರು ಮುಂದೆ ಕೂತ್ಕೊಂಡ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ? ಅದು ಒಂದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇದೆ ವೀಕ್ಷಕರೇ. ಹಾಗೂ ಸಿದ್ದರಾಮಯ್ಯವರು ಕೂಡ ಒಂದು ರೀತಿ ಬೆದರಿಕೆ ತಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ. ವಿಸರ್ಜನೆ ಮಾಡಿದ್ರೆ ಏನು ಮಾಡೋದು ಅಂತ ಒಂದು ಹೈಕಮಾಂಡ್ ಮೇಲೆ. ಅದಕ್ಕಾಗಿ ಅವ್ರಿಗೆ ಇವು ಅದು ಹೈಕಮಾಂಡ್ಗೂ ಒಂದು ರೀತಿ ಅದು ಒಂದು ಯೋಚನೆ ಆಗಿದೆ. ತಪ್ಪಿ ತಪ್ಪಿ ಕಾಣದಂಗೆ ಇರೋದಲ್ಲಿ ಸೀಟ್ ಕಾಂಗ್ರೆಸ್ ಸೀಟ್ನ ಕಳ್ಕೊಂಬಿಟ್ಟು ತುಂಬ ಕಷ್ಟ ಆಗುತ್ತೆ ಅಂತ ಹೈಕಮಾಂಡ್ ಯೋಚನೆ ಮಾಡ್ತದೆ. ಈ ಕಡೆ ಡಿ ಕೆ ಶಿವಕುಮಾರ್ಗೆ ಎದುರು ಎದುರು ಹಾಕ್ಕೊಳ್ಳೋಕ್ಕಾಗಲ್ಲ. ಈ ಥರ ಎಲ್ಲ ಚಿಂತನೆಗಳು ನಡೀತಾ ಇರುತ್ತದೆ. ಹೀಗಿರುವಾಗ ಮುಂದಿನ ಅವರ ನಡೆ ನಿಜವಾಗಲೂ ಒಂದು ಮೀನಿನ ಹೆಜ್ಜೆಯಾಗಿ ಎಂದೇ ಹೇಳಿದ್ರೆ ತಪ್ಪಲಾಗರದು. ಈ ಯಾವುದೋ ಈ ರಾಜಕೀಯ ವಿಪ್ಲವಗಳು ನಡೀತಾ ಇದೆಯಲ್ಲ, ಒಂದು ರೀತಿಯಲ್ಲಿ ಮೀನಿನ ಹೆಜ್ಜೆಯಂತೆ ಆಗ್ತದೆ. ಕೊನೆಗೆ ಏನಾಗ್ಬೋದು, ಬಿ ಜೆ ಪಿಯವರು ಅರಾಜಕತೆ ಅಂತ ಅಂದರೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅರಾಜಕತೆ ಆಗ್ತಾ ಇದೆ, ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ, ಏನು ಜನಸಾಮಾನ್ಯರಿಗೆ ಕೆಲಸ ಕಾರ್ಯ ಕುಂಠಿತ ಆಗೋಗಿದೆ, ಎಲ್ಲ ಕೆಲಸಗಳು ಕುಂಠಿತ ಆಗೋಗಿದೆ, ಇದಾದ ಹೇಳಿ ರಾಷ್ಟ್ರಪತಿ ಆಳ್ವಿಕೆ ತನ್ನಿ ಅಂತ ಹೇಳಿದ್ರು. ಹೇಳೋಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಕಾಂಗ್ರೆಸ್ ಇಬ್ಬಾಗ ಆಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಡಿ ಕೆ she ಬಣದಲ್ಲಿ ಬಂಡಾಯ ಶಾಸಕರು ಹೆಚ್ಚಾಗಿದ್ದಾರೆ ಅಂತ ಕೇಳಿಬರ್ತಾ ಇದೆ. ಹೀಗಾಗಿ ತಮ್ಮ ಅನ್ವಯ ಸೂತ್ರಗಳೇನಿದೆ ಅನ್ವಯಿಸುತ್ತಾ, ಈ ಸಮನ್ವಯ ಸೂತ್ರ ಏನು ಹೇಳುತ್ತೆ? ಯಾಕೆ ಅಂದರೆ ಡಿ ಕೆ ಶಿಯವರು ಬರ್ತೀನಿ ಅಂತ ಇವರು ಸಿದ್ದರಾಮಯ್ಯವರು ಒಪ್ತಾ ಇಲ್ಲ. ಯಾವುದಕ್ಕೆ? ಪವರ್ ಶೇರಿಂಗ್ ವಿಚಾರದಲ್ಲಿ ಈ ಸಮನ್ವಯ ಸೂತ್ರಕ್ಕೆ ಬರ್ತಾ ಇರೋದ್ರಿಂದ ಇದು ಇದು ಸರ್ಕಾರ ಹೆಚ್ಚಾಗಿ ಬಿದ್ದೋಗುವ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಅದು ಬಿ ಜೆ ಪಿಗೆ ಹೆಚ್ಚಿನ ಒಂದು ಲಾಭ. ಇವರಿಬ್ಬರು ಶಾಂತಿಯುತವಾಗಿ ಕೂತ್ಕೊಂಡು ಇತ್ಯರ್ಥವನ್ನು ಗೊಳಿಸಿದ್ರೆ ಪರವಾಗಿಲ್ಲ. ಇಲ್ಲ, ಇಬ್ಬರು ಎಗನೆಸ್ಟ್ ಆಗಿ ಇದು ದೀರ್ಘಕಾಲ ಮುಂದುವರೆದ್ರೆ ಇದು ನಿಜವಾಗೂ ಕೂಡ ಸರ್ಕಾರ ಏನಾಗುತ್ತೆ ಎಂಬುದು ಸಾರ್ವಜನಿಕರಿಗೆ ಮುಂದೆ ಗೊತ್ತಾಗುತ್ತೆ. ಇಲ್ಲಿಗೆ ಈ ವಿಷಯಗಳನ್ನು ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.